ಏಕೋತ ಮಲ್ಲಯ್ಯ ಮತ್ತೆ ಅದನ್ನ ಜೋರಾಗಿ ಚಪ್ಪಾಳೆ ತಟ್ಟರು. ಬಹಳ ಚೆನ್ನಾಗಿ ಪ್ರವಚನ ಹೇಳಿದ್ರು. ಅವ್ರು ಹೇಳಿ ತಿಳಿದ್ರು, ಯಾರಿಗೆ ಕೇಳಿದ್ರು ಚಪ್ಪಾಳೆ ತಟ್ಟು ಎಲ್ಲ ಕೇಳ್ಬೇಕು, ಹೇಳ್ಬೇಕು. ಬಹಳ ಸುಂದರವಾಗಿ ಕಾರ್ಯಕ್ರಮ ಈ ಕಾರ್ತಿಕ ಮಾಸದ ನಿಮಿತ್ತವಾಗಿ ಮಾತೋಶ್ರೀ ದಾನಮ್ಮ ತಾಯಿಯವರ ಅಪ್ಪಣೆಯ ಮೇರೆಗೆ ಹಾಗೂ ಸಮಸ್ತ ಸದ್ಭಕ್ತ ಮಂಡಳಿಯ ಇದೆ, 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 ಇದೆ. ಸದ್ಭಕ್ತ ಮಂಡಳಿಯ ಅಪ್ಪಣೆಯ ಮೇರೆಗೆ ಮೂರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರ ಸೋಮವಾರದಿಂದ ಹದಿನೇಳು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರ ಸೋಮವಾರದವರೆಗೆ ನಾಲ್ಕು ವಾರದ ವೀರೇಶ್ವರ ಶರಣರ ಮಹಾಪುರಾಣ ಪ್ರವಚನ ನಡೆಯಿತು. ಈ ಹದಿನಾಲ್ಕು ದಿನಗಳವರೆಗೆ ನಡೆಯಿತು. ನಿನ್ನೆ ಮಂಗಲಗೊಂಡಿತ್ತು. ಮತ್ತೆ ಪ್ರಾರಂಭದ ನುಡಿಯನ್ನು ನಾನು ಎರಡು ನುಡಿಯನ್ನು ಆಡ್ತಾ ಇದ್ದೇನೆ. ಆ, ಮತ್ತೆ ಆಮೇಲೆ ಧರ್ಮ ಸಭೆ ಪರಮ ಪೂಜ್ಯರು ಬರಕತ್ತಿದ್ದಾರೆ ವಿವೇಕಾನಂದ ಸ್ವಾಮಿಗಳು. ಆ ಇದಕ್ಕ ನೋಡಿ ನಮ್ಮ ವೇದಿಕೆ ಮೇಲೆ ಆಶೀರ್ವಾದ ಮಾತೃಶ್ರೀ ಮಹಾದೇವಿ ತಾಯಿಯವರಿಗೆ ಶರಣಾರ್ಥಿ ಸಲ್ಲಿಸಿ ಕುಮಾರಿ ಕಾತ್ಯಾಯನವರಿಗೆ ಮಹಾತಾಯಿಯವರಿಗೆ ನಮಸ್ಕಾರ. ಒಟ್ಟ ಹೇಳ್ತೀನಿ ತಗೋರು, ಕರೆಕ್ಟ್ ಇದ್ದಿದ್ರೆ ಇದ್ದಿದ್ದೆ. ಹೌದಾ, ಹೌದು. ಹಾ. ಕಾತ್ಯಾಯನಿ ತಾಯಿಯವರಿಗೂ, ದಾನಮ್ಮ ತಾಯಿಯವರಿಗೂ, ಅಮ್ಮನ ಹೆಸರು ರತ್ನಮ್ಮ ತಾಯಿಯವರಿಗೂ, ನಮ್ಮ ಪೂಜ್ಯ ಶ್ರೀಶೈಲ ಸ್ವಾಮಿ ಹಿರೇಮಠ ಅವರಿಗೂ, ಶಂಕರೇಶ ಸ್ವಾಮಿ ಹಿರೇಮಠ ಅವರಿಗೂ, ನಮ್ಮ ಮಲ್ಲಯ್ಯ ಅವರಿಗೂ, ನಮ್ಮ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ನಾಗರಾಜ ಕುಲಕರ್ಣಿ ಅವರಿಗೂ, ನಮ್ಮ ಸಿದ್ದಾಪುರದ ಮಾತೋಶ್ರೀ ಕೂಡ ಎಲ್ಲರಿಗೂ ಕೂಡ ತಮ್ಮೆಲ್ಲರಿಗೂ ಕೂಡ ಶರಣಾರ್ಥಿ ಸಲ್ಲಿಸಿ ಇನ್ನು ನಾನು ಮಾತು ಚಾಲು ಮಾಡ್ತೀನಿ.
ರತ್ನಮ್ಮ.
ನೋಡಿ, ಇಲ್ಲಿವರೆಗೂ ಬಹಳ ಸುಂದರವಾಗಿ ನಾವೆಲ್ಲ ಉಡಿ ತುಂಬಿಕೊಂಡು ಕೂಡಿ ಎತ್ತರ ಇದು ಒಬ್ಬೊಬ್ಬರು ಎಲ್ಲಿ ಮನೆಗೆ ಹೋಗ್ತಾರೆ ಅಂತ ಮಾಡಿದ್ದೇವೆ. ಆದ್ರೂ ಕೂಡ ಕೂತ್ರಿ ನಮ್ಮ ಪುಣ್ಯ. ಯಾಕಂದ್ರೆ ನಾವು ಅಮ್ಮವ್ರ ಜನರೇ ಎಲ್ಲಾ ಪ್ರವಚನ ಮುಗಿದ ತುಂಬಿಕೊಂಡು ಎಲ್ಲಿ ಹೋಗ್ತಾರೆ, ಯಾರೇ ನಮ್ಮ ಊರಾಗ ಹೋಗುದಿಲ್ಲ, ತುಂಬಿಕೊಂಡ್ರು ಅವರು ಎಲ್ಲಿ ಮಹಾತಾಯಿದ್ರೆ ಬಹಳ ಸುಂದರವಾಗಿ ನಾಲ್ಕು ವಾರ ವೀರೇಶ್ವರ ಅವರು ನಾಲ್ಕು ವಾರದಲ್ಲಿ ರುದ್ರಾಂಗ ದೊಡ್ಡಯ್ಯನವರ ಇದರಲ್ಲಿ ಧರಿಸಿ ನೋಡಬೇಕಲ್ಲಿ ಅವರು ಜ್ಯೇಷ್ಠ ಪುತ್ರರಾದರು. ಆನಂತರ ಪ್ರಭಯ್ಯ ಮಲ್ಲಯ್ಯ ಅಂತಕ್ಕಂಥ ಈ ಊರು ತಮ್ಮಂದಿರು ಧರಿಸಿದರು. ಆ ಪುಣ್ಯಾತ್ಮರು ವೀರೇಶ್ವರ ಶರಣ ಮಲಿ ಹಿರಿಯರ ಅವರೇ ಆಗಿದ್ದರಿಂದ ಚೈತನ್ಯ ಜವಾಬ್ದಾರಿ ಅವರಿಗೆ ಬಿಟ್ಟು ದೊಡ್ಡ ಸಂಸಾರ, ಐವತ್ತು ಕುಟುಂಬ. ಮುಂದೆ ಅವರು ದಾಸೋಹ ನಡೆಸುವಂತ ಸಂದರ್ಭದೊಳಗೆ ನಮ್ಮ ಅಣ್ಣ ನಮಗೆ ಸಾಲ ಮಾಡಿ ಕೇಳ್ತಾರ ಅಂತ ತಿಳ್ಕೊಂಡು ಅಣ್ಣ ಹೇಳ ಸೊಲ್ಲಾಪುರಕ್ಕೆ ಹೋಗ್ತಾರೆ ಇದ್ರು ಅಣ್ಣ ತಮ್ಮ. ಆದ್ರೆ ಮುಂದೆ ಇಲ್ಲಿ ಜವಾಬ್ದಾರಿ ಬಿಟ್ಟ ತಕ್ಷಣ ನೋಡಬೇಕಾಗಿರ್ತಕ್ಕಂಥ ಮಹಾನುಭಾವರು ಅವರ ಊರಲ್ಲಿ ಯಾವತ್ವಾರದಲ್ಲಿ ಸ್ವಲ್ಪ ಈ ಕೋಣದ ಬೆಲೆ, ಕುರಿ ಬೆಲೆ ಇದನ್ನು ಕೊಡೋದನ್ನ ಕಂಡು ಇದನ್ನು ಬಿಡ್ಬೇಕು ಅಂತ ಹೇಳಿದ್ರು ಕೇಳಿಲ್ಲ. ಅವರು ಶರಣು ಏನ್ ಮಾಡ್ತಾರೆ ಮನದಂದು ಅವರು ಊರು ದಾಟೋ ತನಕ, ಅಂದ್ರೆ ಆ ನಾಲ್ಕು ವಾರ ಸೀಮೆ ದಾಟೋ ತನಕ ಹಿಂದಕ್ಕೆ ಅವರು ಹೋಗಿ ಮುಂದೆ ಎಲ್ಲಿ ಹೋಗ್ತಾರಪ್ಪ ಅಂದ್ರೆ ಸೊಲ್ಲಾಪುರಕ್ಕೆ ಹೋಗ್ತಾರ.
ಸೊಲ್ಲಾಪುರದಲ್ಲಿ ನೋಡಿ ಬಹಳ ಅನೇಕ ಲೀಲೆಗಳನ್ನ ಮಾಡಿ ನೀವೆಲ್ಲ ಕೇಳಿ ಅವೆಲ್ಲ ಹೇಳ್ಕೊಟ್ಟು ಕೂತ್ರೆ ಸಮಯ ಬಹಳ ಹೋಗಿರ್ತದ. ಸಂಕ್ಷಿಪ್ತವಾಗಿ ಇವತ್ತಿನ ಮಹಾಪುರಾಣದಿಂದ, ಯಾಕಂದ್ರೆ ಒಳ್ಳೆ ಪ್ರಾರಂಭ ಮಾಡಬೇಕು, ಮತ್ತೆ ಮುಂದಿನ ಪುರಾಣ ಹಚ್ಚುವಂತ ಸನ್ನಿವೇಶದಿಂದ ನಾಲ್ಕು ನುಡಿಯನ್ನ ಹೇಳಿ ತಾಯಿಂದ ಇವತ್ತೆಲ್ಲ ಉಡಿ ತುಂಬಿಕೊಳ್ಳುವಂತ ಕಾರ್ಯಕ್ರಮ ಬಹಳ ಚೆನ್ನಾಗಿ ನಮ್ಮ ಎಲ್ಲ ಯಾರು
ಆನಂದ ಕನ್ನಪ್ಪ ಒಡೆಯರ್.
ಆನಂದ ಕಲ್ಲಪ್ಪ ಒಡೆಯರವರು ಕೂಡ,
ಕನ್ನಪ್ಪ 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 ಒಡೆಯರ್.
ಕನ್ನಪ್ಪ ಒಡೆಯವರು ಕೂಡ ನೋಡಿ ಆ ಮಹಾತಾಯಿ ಎಲ್ಲರನ್ನ ಜವಾಬ್ದಾರಿ ಎಷ್ಟೇ ಮಂದಿ ಬರಲಿ ನಾವೆಲ್ಲ ತುಂಬುವಂತ ಜವಾಬ್ದಾರಿ ನಮ್ಮದೇ ಆಗಲಿ ಅನ್ನುವಂಥದ್ದನ್ನ ಹೇಳಿದ್ರು. ಅವರಿಗೆ ಜೋರಾಗಿ ಚಪ್ಪಾಳೆ ತಟ್ಟಿ ಎಷ್ಟೋ ಸಾಹಿತ್ಯ ಧನ್ಯವಾದ ಧನ್ಯವಾದ. ಎಷ್ಟೋ ಸಾಹಿತ್ಯವನ್ನ ಅಡಿಗೆಗೂ ಕೊಟ್ಟಿರಿ, ದಾಸೋಹ ಕೊಟ್ಟಿರಿ. ಅನ್ನ ದಾಸೋಹ ಅಂತಕ್ಕಂಥದ್ದು ಬಹಳ ಮುಖ್ಯ ತಾಯಿದ್ರೆ ಅನ್ನ ಬ್ರಹ್ಮ ರಸೋ ವಿಷ್ಣು ಭೋಕ್ತ ದೇವ ಮಹೇಶ್ವರ.
ಬಾಯ್ ಬಂದ್ ಮಾಡ್ರತನ ಹುಡುಗರ್ನ.
ಇವತ್ತೆಲ್ಲ ನೋಡಿದ್ರೆ ಉಡಿ ತುಂಬತಕ್ಕಂಥ ಶಿವ ಪಾರ್ವತಿಗೆ ಜಗಳ ನಡೀತದೆ. ಯಾಕ್ರಿ ಈಗ ಉಡಿ ತುಂಬಿಕೊಳ್ಳೋ ಸಂಬಂಧ. ಆ ಸಂದರ್ಭ ಹೆಂಗಿತ್ತು ಅಂದ್ರೆ ನೋಡಿ, ದೇವಾಸುರರು ಮತ್ತು ರಾಕ್ಷಸರು ಮಂದಾರ ಪರ್ವತವನ್ನ ಕಡ್ಗೋಲು ಮಾಡಿ ಆಮೆಯನ್ನ ನೋಡಿ ಅದಕ್ಕೆ ತಳವನ್ನ ಮಾಡಿ ಸಮುದ್ರದೊಳಗ ಕಟ್ಯಾಕತ್ತಿದ್ರು. ಹಾವು ಹಗ್ಗ ಮಾಡಿದ್ರು. ಹಾವನ್ನ ಹಗ್ಗ ಮಾಡಿ ಕದಿಯುವಂತ ಸಂದರ್ಭದೊಳಗೆ ಅವಾಗ ವಿಷ ಯಾರ ಕಡೆ ಇತ್ತು? ರಾಕ್ಷಸರ ಕಡೆ ಇತ್ತು, ಬಾಳ ದೇವತೆಗಳ ಕಡೆ ಇತ್ತು. ಆ ವಿಷ ರಾಕ್ಷಸರ ಕಡೆ ಇತ್ತು, ಬಾಳ ದೇವತೆಗಳಿತ್ತು. ಇನ್ನೇನು ವಿಷ ಸಮುದ್ರದ ಚೆಲ್ಲಿ ಈ ಮಳೆಯಾಗ ಭೂಮಿಯಾಗ ಬೆಳೆಯು ಬರಬಾರ್ದು, ಎಲ್ಲಾ ರೈತರು ಸಾಯಬೇಕನ್ನುವಂತ ರಾಕ್ಷಸರು ನಮ್ಮದೇ ನಿಲ್ಬೇಕಂತ ವಿಚಾರ ಇಟ್ಟಿದ್ರು. ಅವಾಗ ಪರಮಾತ್ಮನಿಗೆ ಗೊತ್ತಾಗಿ ಎದ್ದ ಎಲ್ಲಿಂದ? ಕೈಲಾಸದಿಂದ. ಆ ಎದ್ದ ಸಂದರ್ಭದಲ್ಲಿ ಪಾರ್ವತಿ ಕೈ ಕೈ ಹಿಡಿತಾಳೆ, ಎಲ್ಲಿ ಮಾಡ್ತೀರಿ? ಆ ವಿಷ ಬೇಕಂತ ಕುಡಿಯಾಕ ಕೊಡ್ತೀನಿ. ಅದು ಬೆಳಲ್ಲೆಕ್ಕ ಅವ್ರು ಸಾಯೋದಾಗ ಅಕಸ್ಮಾತ್ ನೀರ್ ಸತ್ಯ ಅಂದ್ರ ನನ್ನ ಗತಿಯನ್ನು ಬಾ ಮಾಂಗಲ್ಯ ಬಾಕಿ ಹೋಗ್ತದೆ, ನಾ ಬಿಡಂಗಿಲ್ಲಪ್ಪ ಅಂದ ಕೂಡಲೇ ಗದರ್ಸ್ಕೊಂಡು ಶಿವ ಬಂದ. ಗದರ್ಸ್ಕೊಂಡು ಶಿವ ಎಲ್ಲಿಗೆ ಬಂದಾಗ ವಿಷ ಗುಳಿ ಸಂದರ್ಭಂತ ಸಂದರ್ಭದೊಳಗ ಒಂದ ವಿಷವನ್ನ ಕೈಯಲ್ಲಿ ಹಾಕೋತಾನ. ಆ ವಿಷವನ್ನ ಕೈಯಲ್ಲಿ ಹಾಕೊಂಡು ತಳಗ ಚಲ್ಲ ಒಂದ ಕುಡಿತಾನ ಶಿವ. ಅದನ್ನ ಹೊಟ್ಯಾಗೂ ಹಾಕೋಲಿಲ್ಲ, ಸಮುದ್ರದ ಚಲ್ಲಿನ ನಡಬರ್ಕ ಇಟ್ಟುಕೊಂಡ ಶ್ರೀಕಂಠ ಅಂತ ಹೆಸರಿಟ್ಟುಕೊಂಡು ಒಳ್ಳೆ ಹೋದ. ಒಳ್ಳೆ ಹೋದ ಕೂಡಲೇ ಪಾರ್ವತಿಯನ್ನು ಎಲ್ಲಿ ವಿಷ ಕುಡಿದು ಸತ್ತಾನಂತರ ಮಾಡಿದ್ದೆ ಅಂದ ಕೂಡಲೇ ಅವಾಗಲ್ಲಿ ಹೇಳ್ತಾನೆ ಶಿವನು, ಎಲ್ಲ ತಿಳ್ಕೊಂಡ್ರೆ ನಾನು ವಿಷ ಕುಡಿದು ಬದುಕಿ ಬಂದದ್ದು ಯಾರಿಂದ ಅಂದ್ರೆ ನಿನ್ನ ಕೊಳ್ಳಾಗಿನ ತಾಳಿ ಬಂದೋಬಸ್ತಿತ್ತ ಹೇಳಿ ನಾ ಬದುಕಿದೆ ಅಂತ ಹೇಳ್ತಾನೆ. ಆ ಮಾಂಗಲ್ಯ ಭಾಗ್ಯ ಅನ್ನುವಂತಹದ್ದು ಬಹಳ ಮುಖ್ಯ ತಾಯಿದ್ರೆ. ಇವತ್ತೆಲ್ಲ ಸಾವು ತಲೆಯಾಗ ಒಂದು ಕೂದಲಿಲ್ಲ, ಯಾವ ಚಂದ ತೆಗೆದಾಗಿಲ್ಲ, ಅವನು ತಲೆ ತಕ್ಕೊಂಡಾರ. ಅವ ಏನ್ ಹೇಳ್ದ, ಅವರು ಒಂದು ಚರ್ಮ ಹಾಕೋತೇಳ್ರಿ, ಫೋಟೋ ಹಂಗ ಬರ್ತಾವು, ಯಾಕಂದ್ರೆ ಬಿಟ್ಟು ಅಂದ್ರೆ ಮಂದಿ ಬೈತಾರಂದ್ರ ಏನ ಹೇಳಪ್ಪ ಅಂದ. ನನಗ ಕೆಟ್ಟಿದ್ದು ಅವನಿಗೆ ಹೇಳಲ್ಲ.
ಹೌದು, ಅಂತ ಒಂದು ಬಹಳ ಕಾರಣಕ್ಕೆ ನಮ್ಮ ಅಮ್ಮವರು ಮಗ ಬಹಳ ಚಂದ ಸಾಕ್ಯಾರ, ಸಂಸ್ಕಾರ ಕೊಟ್ಟಾರ. ಆದ್ರೆ ಇವತ್ತಿನ ದಿನಮಾನ ಹೇಗಿದೆ ಅಂದ್ರೆ ಕಂಪ್ಯೂಟರ್ ಯುಗ. ಇವತ್ತೆಲ್ಲ ನೋಡಿ ಬಹಳ ಬದಲಾಗೈತ್ರಿ ಕಾಲ ಅಂತಿರ್ತಾಳೆ. ಏನು ಬದಲಾಗಿಲ್ಲ. ಸೂರ್ಯ ಹುಟ್ಟಲ್ಲೇ ಹುಡ್ತಾನ, ಮುಳುಗಲ್ಲೇ ಹೋಗ್ತಾನ, ಗಾಸಿ ಗಾಳಿ ಬೆಳೆ ಬರಂಗ ಬರ್ತಾನ. ಹೌದಲ್ಲ? ಇವತ್ತು ಸಾಮಾನ್ಯ ಬದಲಾಗ್ಯಾವ, ಭೂಮಿ ಬದಲಾಗಿಲ್ಲ. ಯಾಕಂದ್ರೆ ಇವತ್ತೆಲ್ಲ ಮೊದಲು ಎತ್ತುಗಳು ಟ್ರಾಕ್ಟರ್ ಬಂದವು, ಆದ್ರೆ ಭೂಮಿ ಬದಲಾಗೋದಿಲ್ಲ. ಇವತ್ತ ಇಂಧನ ಬದಲಿರ್ಬೋದು, ಪೆಟ್ರೋಲ್, ಚಿಮಣಿ, ಡೀಸೆಲ್ ಬೇರೆ ಇರ್ಬೋದು, ಉರಿತಕ್ಕಂತ ಬೆಂಕಿ ಒಂದೇ. ಹೌದಲ್ಲ? ಇವೆಲ್ಲವೂ ಬದಲು.